ಗೈಸ್ ಬಲೆ ಇನಿ ನಮ್ಮ ಕುಕ್ಕು ಕೊಯ್ಕ ಏರ ಬಣದಿತ್ತಾರೆ ಹೆಂಗ ಕುಕ್ಕು ಪೂರ ಕೊಯ್ಯ ಬರ್ತದಿಗೆ. ಸೊ ಯಾನಿತ್ತೆ ಮರಕ್ ರೆಂಕೊಂದಿಲ್ಲ ಗಾಯ್ಸ್.
ರೆಂಕೊಂದಿಲ್ಲ.
ಅಂತ ಮರ ದುಮ್ ದುಮ್ ಪೋಯಿಲ್ಲ. ಮರವನ್ನು ಹತ್ತಿದ್ದೇನೆ. ಅಬ್ಬಾ.
ಕೈಯೆಲ್ಲ ಪಕ್ತಿತ್ತಲ್ಲ.
ಗೈಸ್ ನೋಡಿ, ಕೊನೆಗೂ ನಾನು ಮಾವಿನ ಮರ ತಕ್ಕೆ ಹತ್ತಿದ್ದೇನೆ ಗಾಯ್ಸ್. ಕೊನೆಗೆ ಯಾನೆ ಮಿತ್ತು ಬತ್ತೆ. ಬರೇ ಗೈಸ್, ಕೂಕೊಂಡ ತೋರೆ ಬೈದೀನಿ. ಸೊ ನಿಗಳಿಗೆ ಹೆಂಕನ ಮಾಡಿ ಕೂಕೊಂಡ ತುಕ. ಬಾರಿ ಬಂಗೊಂಡು ಗೈಸ್. ಇತ್ತೆ ಈಗೆಲ್ಲಿ ತುಕ. ಗೈಸ್ ಇಜ್ಜಿ ಗೈಸ್, ಉಣೆಟ್ಲೆ ಇಜ್ಜಿ. ಕಾಯಿದ್ರೆ ಹೆಕ್ಕೊಳ್ಳಿ, ಮನೆಗೆ ಹೋಗುವ.
ಎಲ್ಲ ಸಾರು ಮಲ್ಪುಗದಾ?
ಅಂದು ಸಾರು ಮಾಡ್ತಾರೆ, ಚಟ್ನಿ ಮಾಡ್ತಾರೆ, ಏನಾಗ್ಬೋದು. ಸೊ
ನಾನು ಮಾವಿನಕಾಯಿ ಯಾರು ಇಟ್ಕೊಂಡು ಹದ್ದ?
ಇನ್ನೊಂದು ಸ್ವಲ್ಪ ದಿವಸ ಬೇಕಾಗ್ತದೆ ಗಾಯ್ಸ್.
ನೀ ಬಲ ಬರನೆ ಕುಲ್ಲಿ ಆನಂದ್ ಕುಕ್ಕು ತಿನ್ಪ.
ಸೊ ಸಾಕು. ನಂಗೂ ತಲೆ ಸುತ್ತುಂಟು ಗಾಯ್ಸ್, ಯಾಕಂದ್ರೆ ತುಂಬ ದಿವಸ ಆಯ್ತಲ್ಲಮ್ಮ ಮರಕ್ಕೆಲ್ಲ ಹತ್ತದೆ. ಅಯ್ಯಬ್ಬ, ಅಮ್ಮ ಅಮ್ಮ.
<laughs> ಯಾನೊಂಜಿ ನೂಕು ಪಣ್ಣೆನ್ ಬರ್ರಲ್ಲಿ ತೇಗೊಂಡ ಐಕೆ ಮೋವೆ.
ಸೊ ನಾನು ತುತ್ತ ತುದಿಗೆ ಹೋಗ್ತಿದ್ದೇನೆ ಗಾಯ್ಸ್.
ಕರೆಕ್ಟ್ ಮಂಗೆ ಅಂತ ಗೊತ್ತಾಪ ಮಾತಿರಗ್ಲ. ಬೇಗ ಬಣ್ಣ, ನಿನ್ನ ಡ್ರೆಸ್ಸೇ ತೋಜ ನಿಜಕ್ಕೆ ಸೇಮ್ ಮಂಗೆ ಲಕ್ಕನೆ.
ಸಾಕಲ್ಲಂಟಿ.
ಹ್ಞೂ.
ಸೊ ನಾನು ತುತ್ತ ತುದಿಗೆ ಹೋಗಿದ್ದೇನೆ ಗಾಯ್ಸ್. ಯಾಕೆ ಉರಂಟ ಬರೋ? ಇನ್ನೊಂದು ಹಾಗೆಲ್ಲಿಗೊಂದು ಹೋಗ್ಲಿಲ್ಲ, ಹಾಗೆಲ್ಲಿಗೊಂದು ಹೋಗಿ ಕೊನೆಗೆ ಇಳಿದು ಬಿಡುವ. ಈಗ ಎಲ್ಲದಕ್ಕೂ ಕಷ್ಟ ಇಳಿಯುವುದು. ಹತ್ತಿಗೆ ಹೇಗೆ ಹತ್ತುತ್ತೇನೆ ನಾನು?
ಅದು ತಿನ್ನ. ತೆಗ್ದು ಬಿಸಾಕ.
ಸೊ ಕೊನೆಗೆ ಲಾಸ್ಟ್ ಬೆಂಚಿಗೆ ಬಂದಾಗೆ ಬಂದಿದ್ದೇನೆ. ಕೊನೆಯ ಪ್ರಯತ್ನ. ಆ ಮರದಲ್ಲಿ ಇಲ್ಲ, ಬಿಡಿ, ಬೇಡ. ಸೊ ಯಾಕೋ ತಲೆ ಸ್ವಲ್ಪ ಸುತ್ತದ್ದು ಉಂಟು. ನಾವು ಕೆಳಗಿಳಿದೆ ಬೆಸ್ಟ್ ಗಾಯ್ಸ್. ನನಗೆ ತುಂಬ ಖುಷಿ ಆಗ್ತಾ ಉಂಟು. ತುಂಬ ದಿನದ ನಂತರ ನಾನು ಮಾವಿನ ಮರಕ್ಕೆ ಏರಿದ್ದೇನೆ. ಹತ್ತಲಿಕ್ಕೆ ತುಂಬ ಈಸಿ ಗಾಯ್ಸ್, ಇಳಿಯುವುದು ಉಕಡೆ ಹೀಗೆಲ್ಲ ಇಳಿಬೇಕು ಗಾಯ್ಸ್. ಈಗ ಇಳಿಯುವುದು ಹೆಂಗೆ ಗಾಯ್ಸ್? ಅದು ನೋಡಿದ್ರೆ ಹಾಗೆ ಉಂಟು. ಅಯ್ಯೋ, ನನ್ನಂತ ಆಗ್ತು ಬೆನ್ನಿಗೆ. ಕೊನೆಗೆ ತುಂಬ ಖುಷಿ ಆಯ್ತು ಗಾಯ್ಸ್. ಮರ ಹತ್ತಿ ಮಾವಿನಹಣ್ಣು ಕೊಯ್ದಿದ್ದೇನೆ. ಸೊ ತುಂಬ ಖುಷಿ ಆಗ್ತುಂಟು. ನನ್ನ ಮನೆಗೆ ಮಾವಿನಹಣ್ಣು ಬೇಕಂತಿದ್ರು. ಸೊ ಹಾಗಾಗಿ ಮಾವಿನ ಮರದ ಹತ್ತಿ ಒಂದು 50 ಹಣ್ಣನ್ನು ಕೊಯ್ದಿದ್ದೇನೆ. ಸೊ 50 ಹಣ್ಣಲ್ಲ, ಅದು ಕಾಯಿ. ಸುಮ್ಮನೆ ನೀವು ನೋಡ್ಕೊಂಡು ಹಣ್ಣು ಕೊಯ್ದಿದ್ದಾಳೆ ಅಂತ ಹೇಳ್ಬೇಡಿ ಇನ್ನು. ಸೊ ಹೇಳಿಕ್ಕಾಗ್ತಿಲ್ಲ, ತುಂಬ ಖುಷಿ ಆಗ್ತುಂಟು. ಸುಸ್ತಂತೂ ಮೊದಲೇ ಆಗ್ತುಂಟು ಬಿಡಿ. ನಾವು ಬಂದು ಬಂದು ಡೈರೆಕ್ಟ್ ಕೆಲಸದಿಂದ ಬರೋದು ಮಾರಕ್ಕಾಗ್ತದೆ ಅಷ್ಟು ಅಂತ ಗೊತ್ತಾಗ್ತಿಲ್ಲ. ತುಂಬ ಭಯ ಆಗ್ತಾ ಉಂಟು ಗಾಯ್ಸ್. ಸೊ ಅದಕ್ಕೋಸ್ಕರ ಈಗ ಇವತ್ತು ಮರದಲ್ಲೇ ಇರೋ ಟೆನ್ಷನ್ ಆಗ್ತಾ ಉಂಟು. ಯಾಕಂದರೆ ನನಗೆ ಇಳಿಲಿಕ್ಕೆ ಗೊತ್ತಾಗ್ತಿಲ್ಲ ಗಾಯ್ಸ್. ಹೀಗೆ ಜಂಪ್ ಮಾಡುದ ಗಾಯ್ಸ್? ಕಾಲು ಮುರಿದೋದ್ರೆ ಗೈಸ್ ಏನು ಮಾಡೋದು? ಅಯ್ಯೋ ಆಂಟಿ, ಎಂತ ಮಾಡುದು ಆಂಟಿ? ಹೆಂಗೆ ನಾ ಹಾರ್ಲಾ ಗೈಸ್? ಇಳಿಯುದು ಹೆಂಗಂತ ಗೊತ್ತಾಗ್ತಿಲ್ಲ. ಹತ್ಲಿಕ್ಕೆ ಹತ್ತುತ್ತಾನೆ, ಇಳಿಲಿಕ್ಕೆ ನೋಡುವಾಗ ಅಯ್ಯೋ ಅನ್ಸ್ತದೆ ಗೈಸ್. ಎಂತ ಮಾಡುದು?
ಸ್ಟಾರ್ಟ್ ಡೇನಂಡ ನಾಯಿ.
ಇಳಿಯುದು ಹೇಗೆ ಅಂತ ಗೊತ್ತಾಗ್ತಿಲ್ಲ ಗಾಯ್ಸ್. ಅಯ್ಯಯ್ಯೋ ಆಂಟಿ, ಭಯ ಆಗ್ತದೆ ಆಂಟಿ. ಆಂಟಿ ಇಳಿಸಾ. ಸೊ ಗೈಸ್, ಜಾಸ್ತಿ ಅಲ್ಲ, ಸ್ವಲ್ಪ ಸ್ವಲ್ಪ ಭಯ ಆಗ್ತುಂಟು. ಹಾರಿ ಬಿಟ್ಟೆ ಗಾಯ್ಸ್. ಸೊ ತುಂಬ ಖುಷಿ ಆಗ್ತಾ ಉಂಟು. ದಾದ ಪನ್ಪಿ ನನಗೆ ಗೊತ್ತಾವನಿಜ್ಜಿ, ಮಸ್ತ್ ಖುಷಿ ಅವನುಂಡು. ಸುಮಾರು ದಿನ ಐಬಕ್ಕ ಏನು ಕುಗ್ದೆ ಮರಕ್ ನಿಂತದೆ. ಸೊ ಒಂದು ವರ್ಷನೇ ಆಂಡ ನನ್ನಲ್ಲಿ. ಮಸ್ತ್ ಖುಷಿ ಆನುಂಡು. ಸೊ ಗಾಯ್ಸ್, ನಿಕುಲು ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ. ಏನು ಯೂಟ್ಯೂಬ್ ಮಾತ್ರ ನಿಕುಲು ತೂಪುನ ಮದ ಪೊರ್ಚಿ. ಆಗುಲು ಏನನೇ ಪದ ನಿಕುಲು ಅವಿನ ಪೂರ ಕೆಮಿಕ್ ಪಾಡೋನೊರ್ಚಿ. ಸಬ್ಸ್ಕ್ರೈಬ್ ಮಲ್ಪೆ ಮಾತ್ರ ಮದ ಪೊರ್ಚಿ ಗೈಸ್. ಪ್ಲೀಸ್ ಗೈಸ್, ಸಪೋರ್ಟ್ ಮಲ್ಪ್ಲೆ. ಈ Shwethasuresh ಗ್ ಯಾಪಲ ಸಪೋರ್ಟ್ ಮಲ್ಪ್ಲೆ. ಬೊಕ ಇನ್ಸ್ಟಾಗ್ರಾಮ್ಲ ಉಂಡು, ಸೊ ಅವೆನ್ನ ತೂಲೆ. So bye guys, thank you so much, bye bye.